ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ಇಲ್ಲ ಇಲ್ಲ, ನಾವು ಅವರು ಚೆನ್ನಾಗಿ ಆಗಿದ್ದಾಯ್ತು, ಅವ್ರು ಬಂದು ನಮ್ಮ ಜೊತೆನಲ್ಲಿ ಊಟ ಮಾಡಿದ್ದಾಯ್ತು. ಅದೆಲ್ಲ ನಿಮ್ಗೆ ಅಪ್ಡೇಟ್ ಗೊತ್ತಿಲ್ಲ. ಮೋಸ್ಟ್ಲಿ ನೀವೇನಾದ್ರೂ ವೀಡಿಯೋ ಮಾಡಕ್ಕೆ ಹೋಗಿದ್ರೇನೋ, ಅಲ್ವಾ? ಅದಕ್ಕೆ ಹೋಗಿದ್ರ ವೀಡಿಯೋ ಮಾಡೋಕ್ಕೆ? ಓಕೆ, ತುಂಬ ಒಳ್ಳೆ ಕೆಲಸ. ನೀವು ಮೀಡಿಯಾ ಹೆಂಗಿರ್ಬೇಕಂತಂದರೆ ಕೆಲ್ಸಕ್ಕೆ ಬರೋ ವೀಡಿಯೋಗಳು ಮಾಡ್ರಿ. ಇವತ್ತು ಜನಕ್ಕೆ ಏನು ಬೇಕು ಅದು ಮಾಡ್ರಿ. ನಿಮ್ಮ ವೀಡಿಯೋ ಓಡ್ಬೇಕಂತ ಅಂದ್ಬಿಟ್ಟು ಇನ್ನೊಬ್ಬರನ್ನ ಸಾಯಿಸಿ ಅವ್ರ ವ್ಯಕ್ತಿತ್ವನ ಒಡೆದಾಕಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಯಾವ
ಇದು ಆಕ್ಚುಲಿ ಚೆನ್ನಾಗಿರೋದು
ಚಾನಲ್ ನಿಮ್ದು? ದಯವಿಟ್ಟು ನ್ಯೂಸು ಪಬ್ಲಿಕ್ಗೆ ಯಾವ್ದು ಅವಶ್ಯಕತೆ ಐತೆ ಅದು ಮಾಡ್ರಿ. ಈ ಯಾವ್ದೋ ಇವಾಗ ನಾವು ಅವ್ರು ವ್ಯವಹಾರ ಮಾಡಿರೋದು ನೀವು ನೋಡಿದ್ರಾ? ನೀವು ಅದನ್ನ ಪಬ್ಲಿಕ್ ಕೊಟ್ಟು ಇದೇನಾದ್ರೂ ನ್ಯಾಯ ಮಾಡಿ ನಿಮ್ಗೇನಾದ್ರೂ ಸಿಕ್ತಾ?
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಏನಾದ್ರೂ ಅವಶ್ಯಕತೆ ಇದೆಯಾ? ಅರ್ಥ ಮಾಡ್ಕೊಳ್ರಿ. ಏನಾದರೂ ಮಾಡಿದ್ರೆ ಪಬ್ಲಿಕ್ ಯೂಸ್ ಆಗೋ ನ್ಯೂಸ್ ಮಾಡ್ರಿ, ನಾಲ್ಕು ಜನಕ್ಕೆ ಉಪಯೋಗ ಆಗೋ ನ್ಯೂಸ್ ಮಾಡ್ರಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ವೈಯಕ್ತಿಕವಾಗಿ ಸಾವಿರ ನಡೆದಿರುತ್ತೆ, ಅದನ್ನೆಲ್ಲ ಬಂದು ಪಬ್ಲಿಕಲ್ಲಿ ಹೇಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ಇದೆಯಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಮನೆಯಲ್ಲಿ 100 ಸಂಸಾರದ ಇದಿರ್ತೈತೆ, ಜಗಳಗಳಿರ್ತವೆ, ಇನ್ನೊಂದು ಅದೆಲ್ಲ ಬಂದು ಪಬ್ಲಿಕಲ್ಲಿ ಹೇಳೋ ಅವಶ್ಯಕತೆ ಇದೆಯಾ? ಹೋಗ್ಲಿ, ಅದು ಕ್ವಶನ್ ಮಾಡೋ ಅಧಿಕಾರ ನಿಮ್ಗಿದ್ಯಾ? ಅರ್ಥ ಮಾಡ್ರಿ ಅಲ್ವಾ? ಎಷ್ಟು ಸಿಂಪಲ್ ಆಗಿದೆ ನೋಡ್ರಿ. ಇವಾಗ ನೀವು ಅದನ್ನ ಇನ್ನೂ ಆಗಿಲ್ಲ ಅಂದರೆ ನಿಮ್ಗೆ ಗೊತ್ತೇ ಇಲ್ಲ. ನಾವು ಆಲ್ರೆಡಿ ನಾವು ಜೊತೆನಲ್ಲಿ ಕೂತು ಊಟ ಮಾಡಿ ನಾವಿಬ್ರು ಇವಾಗ ಒಂದಾಗಿದ್ದೀರಿ. ಒಂದು ಸಂಸಾರದಲ್ಲಿ ಒಂದು ಮಾತು ಬರ್ತದೆ, ಸ್ನೇಹ ಭಾವದಲ್ಲಿ ಒಂದು ಹೆಚ್ಚು ಕಮ್ಮಿ ಬರ್ತದೆ. ನೀವು ಆ ವಿಡಿಯೋಗಳು ಇಟ್ಕೊಂಡೇ ಇರ್ರಿ, ನನಗೇನಿಲ್ಲ. ನೀವು ಡಿಲೀಟ್ ಮಾಡಿದ್ರು ಆಯಿತು, ಮಾಡ್ದಿರೋ ಹೋದ್ರು ಆಯಿತು. ಅದ್ರಲ್ಲಿ ಕಮೆಂಟಲ್ಲಿ ನೋಡ್ರಿ, ನಾನು ಏನಾದರೂ ತಪ್ಪು ಮಾಡಿದರೆ ನಾನು ಬದುಕೋದು ಸಾಕ್ಷಿ. ಬಿಗ್ ಬಾಸ್ ಆಗಿ 1.5 ವರ್ಷ ಆಗೈತಿ, ನಾನು ಕಂಟಿನ್ಯೂಸ್ ಮಾಡ್ತಾ ಇದ್ದೀನಿ ಪ್ರೋಗ್ರಾಮ್ಸು. ಆ ಕಾರಣ ಯಾಕಂತಂದರೆ ಜನಗಳು ನನ್ನ ಮೇಲಿರೋ ಪ್ರೀತಿ, ನಾನು ಅವ್ರಿಗೆ ನಡ್ಕೊತಾ ಇರೋ ರೀತಿ, ಇವೆರಡೂ ಕರೆಕ್ಟ್ ಆಗೈತೆ.
ಚೆನ್ನಾಗಿ ಹೇಳಿದ್ರಿ.
ನಾಲ್ಕೆ ಆರ್ಟ್ ಎರಡು ಕರೆಕ್ಟ್ ಆಗಿದ್ರೆ ಕಲ್ ಮೇಲೆ ಹೋಗಿ ನಿಂತ್ಕೊಂಡು ಭಗವಂತನ ನಾವು ಬೇಡಿದ್ರೆ ಅಲ್ಲಿ ಏನಾದ್ರು ಸೃಷ್ಟಿ ಮಾಡ್ತಾನೆ.
ಸೂಪರ್. ಹಂಸಲೇಖ ಅವ್ರ ಬರೆಯಲ್ಲ.
ಕರೆಕ್ಟಾ? ಆ ಕಾರಣಕ್ಕೆ ಸತ್ಯದಿಂದ ನಡಿಬೇಕು. ದಯವಿಟ್ಟು ನೀವು ಮೀಡಿಯಾದವ್ರು ಹೆಂಗೆ ಅಂತಂದ್ರೆ ನಿಮ್ಮಿಂದಾನೇ ಎಲ್ಲ ಹೊರಗಡೆ ಇರೋದು ಒಳಗಡೆ ಇರೋದು ಎಲ್ಲ ಬರೋದು.
ಅದೆಲ್ಲ ನನ್ಗುನ್ಗೆ ಯಾಕೆ ತಗೊಳ್ಳೋಣ.
ಏನಾತ್ಲ ಅಂತಮ್ಮ?
ಏನಾಯ್ತು ಗುಳಿ? ಮುಗಿತಲ್ಲ, ಎಲ್ಲ ಮುಗೀತು.
ಪಬ್ಲಿಕ್ಗೆ ಬಟ್ ಯೂಸ್ಫುಲ್ ಆಗಿರೋದು ಕೊಡ್ರಿ.
ಯಾಕೆ
ಸುಮ್ಮನೆ ಅನ್ವಾಂಟೆಡ್ನ ನೀವು ಪದೇ ಪದೇ ನ್ಯೂಸ್ ಮಾಡ್ರೆ ನಿಮ್ಮ ಚಾನಲ್ಗೂ ರೆಪ್ಯುಟೇಷನ್ ಕಮ್ಮಿ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಆ ಬರ್ತಕ್ಕಂಥ ಕಮೆಂಟ್ ಅಲ್ಲಿ ನಿಮ್ಮನ್ನೂ ಅವ್ರು ಕೇಳಿರ್ತಾರೆ ಕೆಲವೊಂದು ಪ್ರಶ್ನೆಗಳು, ಅದಕ್ಕೆ ನೀವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಲ್ವಾ? ಅವಶ್ಯಕತೆ ಇಲ್ಲ ಅಣ್ಣ. ದಯವಿಟ್ಟು ಒಳ್ಳೇದು ಮಾಡ್ರಿ, ರೇಸ್ ಬಗ್ಗೆ ಹಾಕ್ರಿ, ಜನಗಳಿಗೆ ಬೇಕಾಗಿರೋದ್ರ ಬಗ್ಗೆ ಹಾಕ್ರಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು? ಆ ಆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.